ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ದ್ವೈಪಾಯನಾಷ್ಟಪುಟನಿಸ್ಮೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂಚ. ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮೃತಂ ಜಗತ್ಪಿಬತಿ. ಶ್ರೀಕೃಷ್ಣ ಹುಟ್ಟುವಾಗ ಅವಳ ನಂತರದಲ್ಲಿ ನವಮಿಯ ದಿವಸ ಆರ್ಯ ದುರ್ಗಾರೂಪಳಾದಂತಹ ಬ್ರಹ್ಮಚಾರಿಣಿ ಭಗವಂತನ ಆದೇಶದಂತೆ ಯೋಗಮಾಯಿ ಹುಟ್ಟಿ ಬರ್ತಾಳೆ ಅನ್ನೋದನ್ನು ಹೇಳಿ ಅವಳಿಗೆ ಕೆಲವೆಲ್ಲ ನೀನು ಈ ಥರ ಮಾಡಿದರೆ ನಿನ್ನ ಕುರಿತಾಗಿ ಲೋಕ ಏನು ಮಾತನಾಡುತ್ತೆ, ಏನು ಸ್ತೋತ್ರ ಮಾಡಿದರೆ ನಿನ್ನ ವಿಶೇಷವಾದ ಸಿದ್ಧಿ, ನನ್ನ ವಿಶೇಷವಾದ ಅನುಗ್ರಹ ಹೇಗಾಗುತ್ತೆ ಅನ್ನೋದನ್ನು ನಿನ್ನೆಯ ಚಿಂತನೆಯಲ್ಲಿ ಎರಡನೆಯ ಅಧ್ಯಾಯದಲ್ಲಿ ಈ ಮಾತು ಬಂದಿತ್ತು. ತ್ವಾಂ ತು ಸ್ತೋಷ್ಯಂತಿ ಯೇ ಭಕ್ತ್ಯಾ ಸ್ತವೇನ ಅನೇನ ವೈ ಪ್ರಭೋ ಶುಭೇ ತಸ್ಯಾಹಂ ನ ಪ್ರಣಶ್ಯಾಮಿ ಸಚ ಮೇನ ಪ್ರಣಶ್ಯತಿ ಅಂತ ಹೇಳಿದ್ರು. ಅದರ ಸ್ತೋತ್ರ ಸ್ವರೂಪವನ್ನ ಬಹಳ ಪ್ರಸಿದ್ಧ ಇದು ಆರ್ಯಾಸ್ತವ ಅಂತ ಕರೀತಾರೆ ಇದನ್ನ. ಹರಿವಂಶದಲ್ಲೇ ಮುಂದೆ ಮತ್ತೊಂದು ಕಡೆ ಇದೆ ಇದೇ ತರದ ಆರ್ಯಾಸ್ತವ.
ಹ್ಮ್ ಹ್ಮ್
ಅನಿರುದ್ಧ
ಉಷಾ ಅನಿರುದ್ಧ.
ಆ ಬಾಣನ ಮನೆಯಲ್ಲಿ ಬ ಮಾಯಾ ಬಲೆಯಲ್ಲಿ ಸಿಲುಕಿದಾಗ ಯೋಗಮಾಯೆಯನ್ನು ಪ್ರಾರ್ಥಿಸಿ ಅಲ್ಲಿಂದ ಅವನು ತಪ್ಪಿಸಿಕೊಳ್ತಾನೆ, ಅಂದ್ರೆ ಆ ಅಪಾಯದಿಂದ ಪಾರಾಗ್ತಾನೆ.
ಹ್ಮ್ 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 ಹ್ಮ್
ಇದು ಬಿಟ್ಟರೆ ಇನ್ನೊಂದು ಆರ್ಯಾಸ್ತುತಿ ಅಂತ ಹೇಳುವಂಥದ್ದು ಮಹಾಭಾರತದಲ್ಲಿ ವಿರಾಟ ಪರ್ವದಲ್ಲಿ
ದುರ್ಗಾಸ್ತವ.
ಹಾ ಅದನ್ನು ಆರ್ಯಾಸ್ತವ ಅಂತಲೂ ಕರೀತಾರೆ, ದುರ್ಗಾಸ್ತವ. ದುರ್ಗೆಯನ್ನ ಅಪಾಯದಿಂದ ನಮ್ಮನ್ನ ಈ ಒಂದು ದಿವ ವರ್ಷಗಳ ಕಾಲ ರಕ್ಷಿಸು ಅಂತ ಕೇಳುವಂತಹ ಒಂದು ಸ್ತೋತ್ರ ಅಲ್ಲೂ ಬರುತ್ತೆ.
ಹ್ಮ್ ಹ್ಮ್
ಇದು ಅಂಥದ್ದೇ ಒಂದು ಆರ್ಯಾಸ್ತುತಿ. ಆರ್ಯಾಸ್ತವಂ ಪ್ರವಕ್ಷ್ಯಾಮಿ ಯಥೋಕ್ತಂ ಋಷಭಿಃ ಪುರಾ ನಾರಾಯಣೀಂ ನಮಸ್ಯಾಮಿ ದೇವೀಂ ತ್ರಿಭುವನೇಶ್ವರೀಂ.
ಯಥೋಕ್ತಂ ನಾರಾಯಣೀಂ ನಮಸ್ಯಾಮಿ ದೇವೀಂ ತ್ರಿಭುವನೇಶ್ವರೀಂ.
ತ್ವಂ ಹಿ ಸಿದ್ಧಿರ್ಧೃತಿಃ ಕೀರ್ತಿಃ ಶ್ರೀವಿದ್ಯಾ ಸನ್ನತಿರ್ಮತಿಃ ಸಂಧ್ಯಾ ರಾತ್ರಿಃ ಪ್ರಭಾ ನಿದ್ರಾ ಕಾಳರಾತ್ರಿಸ್ತಥೈವ ಚ.
ಶ್ರೀವಿದ್ಯಾ ಉನ್ನತಿರ್ಮತಿಃ ಸಂಧ್ಯಾರಾತ್ರಿ ಪ್ರಭಾ ನಿದ್ರಾ ಕಾಲರಾತ್ರಿಸ್ತಥೈವ ಚ ಆರ್ಯಾ ಕಾತ್ಯಾಯಿನಿ ದೇವಿ ಕೌಶಿಕಿ ಬ್ರಹ್ಮಚಾರಿಣಿ ಜನನಿ ಸಿದ್ಧಸೇನಸ್ಯ ಉಗ್ರಚಾರಿ ಮಹಾಬಲ ಜಯಾ ಚ ವಿಜಯಾ ಚೈವ ಪುಷ್ಟಿಸ್ತುಷ್ಟಿಶ್ಚ ಮಾದಯ ಜ್ಯೇಷ್ಠಾ ಯಮಸ್ಯ ಭಗಿನಿ ನೀಲಕೌಶೇಯವಾಸಿನಿ ಬಹುರೂಪಾ ವಿರೂಪಾ ಚ ಅನೇಕವಿಧಿಚಾರಿಣಿ ವಿರೂಪಾಕ್ಷಿ ವಿಶಾಲಾಕ್ಷಿ ಭಕ್ತಾನಾಂ ಪರಿರಕ್ಷಿಣಿ ಪರ್ವತಾಗ್ರೇಷು ಘೋರೇಷು ನದೀಷು ಚ ಗುಹಾಸು ಚ ವಾಸಸ್ತೆ ಚ ಮಹಾದೇವಿ ವನೇಷು ವನೇಷು ಉಪವನೇಷು ಚ ಶಬರೈರ್ಬರ್ಬರೈಶ್ಚೈವ ಪುಲಿಂದೈಶ್ಚ
ಆರ್ಯಾ ಕಾತ್ಯಾಯಿನಿ ದೇವಿ ಕೌಶಿಕೀ ಬ್ರಹ್ಮಚಾರಿಣಿ ಜನನೀ ಸಿದ್ಧಸೇನಸ್ಯ ಉಗ್ರಚಾರಿ ಮಹಾಬಲ. ಜಯಾ ಚ ವಿಜಯಾ ಚೈವ ಪುಷ್ಟಿಸ್ತುಷ್ಟಿಶ್ಚ ಮಾದಯಾ ಜ್ಯೇಷ್ಠಾ ಯಮಸ್ಯ ಭಗಿನಿ ನೀಲಕೌಶೇಯವಾಸಿನಿ. ಬಹುರೂಪಾ ವಿರೂಪಾ ಚ ಅನೇಕ ವಿಧಿಚಾರಿಣಿ ವಿರೂಪಾಕ್ಷಿ ವಿಶಾಲಾಕ್ಷಿ ಭಕ್ತಾನಾಂ ಪರಿರಕ್ಷಿಣಿ. ಪರ್ವತಾಗ್ರೇಷು ಘೋರೇಷು ನದೀಷು ಚ ಗುಹಾಸು ಚ ವಾಸಸ್ತೆ ಚ ಮಹಾದೇವಿ ವಸು ವನೇಷು ಉಪವನೇಷು ಚ. ಶಬರೈರ್ಬರ್ಬರೈಶ್ಚೈವ ಪುಲಿಂದೈಶ್ಚ ಸುಪೂಜಿತಾ ಮಯೂರಪಿಚ್ಛಧ್ವಜಿನಿ.
ಲೋಕಾನ್ ಕ್ರಮಶಃ ದಶ
ಲೋಕಾನ್ ಕ್ರಮ ಲೋಕಾನ್ ಕ್ರಮಸಿ ಸರ್ವಶಃ ಕುಕ್ಕುಟೈರ್ಶ್ಲಾ ಛಾಗಲೈಷ್ಮೇಷೈಃ ಸಿಂಹೈರ್ವ್ಯಾಘ್ರೈಃ ಸಮಾಕುಲಾ ಘಂಟಾನಿನಾದ ಬಹುಲಾ ವಿಂಧ್ಯವಾಸಿನ್ಯ ಅಭಿಶ್ರುತ ತ್ರಿಶೂಲಪಟ್ಟಿಶಧರ ಸೂರ್ಯಚಂದ್ರಪತಾಕಿನಿ ನವಮಿ ಕೃಷ್ಣಪಕ್ಷಸ್ಯ ಶುಕ್ಲಸ್ಯೈಕಾದಶೀ ತಥಾ ಭಗಿನಿ ಬಲದೇವಸ್ಯ ರಜನೀ ಕಲಹಪ್ರಿಯಾ ಆವಾಸಃ ಸರ್ವಭೂತಾನಾಂ ನಿಷ್ಠಾ ಚ ಪರಮಾಗತಿ ನಂದಗೋಪಸುತಾಶ್ಚೈವ ದೇವಾನಾಂ ವಿಜಯಾವಹ ಚೀರವಾಸಾ ಸುವಾಸಾಶ್ಚ ರೌದ್ರೀ ಸಂಧ್ಯಾಚರೀ ನಿಶಾ.
ಕುಕ್ಕುಟೈಶ್ಚಾಗಲೈಶ್ಮೇಷೈಃ ಸಿಂಹೈರ್ವ್ಯಾಘ್ರೈಃ ಸಮಾಕುಲಾ ಘಂಟಾನಿನಾದಬಹುಲಾ ವಿಂಧ್ಯವಾಸಿನ್ಯಭಿಶ್ರುತಾ ತ್ರಿಶೂಲಪಟ್ಟಿಶಧರಾ ಸೂರ್ಯಚಂದ್ರಪತಾಕಿನಿ ನವಮೇ ಕೃಷ್ಣಪಕ್ಷಸ್ಯ ಶುಕ್ಲಸ್ಯೈಕಾದಶಿ ತಥಾ ಭಗಿನಿ ಬಲದೇವಸ್ಯ ರಜನೀ ಭೂತಾನಾಂ ನಿಷ್ಠಾ ಚ ಪರಮಾಗತಿಃ ನಂದಗೋಪಸುತಾ ಚೈವ ದೇವಾನಾಂ ವಿಜಯಾವಹ ಚೀರವಾಸಾ ಸುವಾಸಾಶ್ಚ ರೌದ್ರೀ ಸಂಧ್ಯಾ ನಿಶರೀ.
ವೈಶಂಪಾಯನರು ಈ ಸ್ತೋತ್ರವನ್ನ ಭಗವಂತ ಹೇಳಿದ್ದನ್ನ ಜನಮೇಜಯನಿಗೆ ಹೇಳ್ತಾ ಆರ್ಯಾಸ್ತವವನ್ನು ನಾನು ಹೇಳ್ತೇನೆ. ಇದು ನಾನೇ ಮೊದಲು ಹೇಳಿದ್ದೇನಲ್ಲ, ಹಿಂದೆ ಋಷಿಗಳು ಈ ಸ್ತೋತ್ರವನ್ನ ಕೊಂಡಾಡಿದ್ರು.
ಹ್ಮ್ ಹ್ಮ್
ಋಷಿಗಳು ಹಿಂದೆ ಹೇಳಿದ್ದನ್ನೇ ಮತ್ತೆ ನಾನು ನಿನಗೆ ನೆನಪಿಸ್ತಾ ಇದ್ದೇನೆ. ನಾರಾಯಣನ ಮಡದಿಯಾಗಿರುವಂತಹ ಅಥವಾ ನಾರಾಯಣನಿಗೆ ಅತ್ಯಂತ ಹತ್ತಿರದವಳು, ಬಂಧು ಬಂಧುವೇ ಆಗಿರುವಂತಹ ನಾರಾಯಣಿಯನ್ನು ನಾನು ನಮಸ್ಕರಿಸುತ್ತೇನೆ.
ಹ್ಮ್
ಮೂರು ಲೋಕಗಳ ಒಡತಿ ಆಕೆ, ದೇವಲೋಕದ ಪ್ರಭೆಯಿಂದ ತುಂಬಿದವಳು, ಅವಳು ಸಿದ್ಧಿಯನ್ನು ನೀಡುವವಳು, ಒಂದು ವಿಷಯದಲ್ಲಿ ಧೃತಿಯನ್ನು ಹೊತ್ತವಳು, ಎಲ್ಲೆಡೆಗೆ ಕೀರ್ತಿಯನ್ನು ಹಬ್ಬುವವಳು, ಕಾಂತಿಯನ್ನು ತುಂಬಿಕೊಂಡವಳು, ವಿದ್ಯೆಯ ಅಭಿಮಾನಿನಿಯವಳು, ಬಗ್ಗಿದವ ಬಾಗುವ ಭಾವವನ್ನು ತುಂಬುವವಳು, ಅದಕ್ಕಾಗಿ ವಿವೇಕವನ್ನು ಕೊಟ್ಟವಳು. ಇಡೀ ಒಂದು ಹಗಲು ರಾತ್ರಿ ಇತ್ಯಾದಿಗಳು ಹೇಳುವಾಗ ಹಗಲು ರಾತ್ರಿ ಸಂಧಿಸುವ ಸಂಧ್ಯಾಕಾಲದ ಒಳ್ಳೆಯ ಧ್ಯಾನಕ್ಕೆ ಯೋಗ್ಯವಾದ ಸ್ವರೂಪಳು. ಸಂಧ್ಯಾ ಅನ್ನುವ ಶಬ್ದದ ಅರ್ಥ ಸಮ್ಯಕ್ ಧ್ಯಾತುಂ ಯೋಗ್ಯ, ಒಳ್ಳೆಯ ಧ್ಯಾನಕ್ಕೆ ಸಿಗುವವಳು ಅಂತ ಅರ್ಥ. ಅದು ಸಂಧ್ಯಾ ರಾತ್ರಿ, ಬಯಸಿದ್ದನ್ನು ನೀಡುವವಳು, ಆ ನೀಡಿ ಸಂತೋಷ ಕೊಡುವವಳು, ಬರೀ ಕೊಡುವುದು ಮಾತ್ರ ಅಲ್ಲ, ಕೊಟ್ಟದ್ದನ್ನು ದಕ್ಕಿಸುವಂತೆ ಮಾಡುವವಳು. ಹಾಗೆಯೇ ಪ್ರಭೆಯಾಗಿ ಆ ಸುಸ್ತು ಆದಂತಹ ಜೀವಿಗೆ ನಿದ್ರೆಯನ್ನು ಕೊಡುವವಳಾಗಿ, ಆ ಒಂದು ಯುಗದಿಂದ ಮತ್ತೊಂದು ಯುಗಕ್ಕೆ ಅಥವಾ ಮನ್ವಂತರದಿಂದ ಮನ್ವಂತರಕ್ಕೆ ಮಧ್ಯದಲ್ಲಿ ಆ ಕತ್ತಲೆಯನ್ನ ಇಟ್ಟು, ಕಾಡ ಕತ್ತಲೆಯನ್ನಿಟ್ಟು ಪ್ರಳಯದ ಕಾಲವನ್ನ ಸೃಷ್ಟಿಸುವವಳಲ್ಲಿ ನೀನು ಮೊದಲಿಗಳು. ನಿನ್ನಂತಹ ಕಾರ್ಯ, ನಿನ್ನ ಇಂತಹ ಕಾರ್ಯಗಳನ್ನೆಲ್ಲ ನೆನಪಿಸುವುದಕ್ಕಾಗಿಯೇ ಈ ನಾಮಗಳು ನಿನ್ನ ಸುತ್ತ ಇದೆ. ನೀನು ಪೂಜ್ಯಳು. ಆ ಕಾತ್ಯಾಯನಿ, ಕೃತ್ಯಕ್ಕೆ ಸಂಬಂಧಪಟ್ಟಂತಹ ಶಕ್ತಿಯಾಗಿ ದುಷ್ಟಶಕ್ತಿಗಳನ್ನು ನಿಗ್ರಹಿಸುವವಳು. ದೇವಿ, ಲೀಲಾಜಾಲವಾಗಿ ಜಗತ್ತಿನ ಕಾರ್ಯಭಾರವನ್ನು ಭಗವಂತನ ಪ್ರೀತಿಯಿಂದ ನಡೆಸುವವಳು. ಕುಶಿಕನ ಮನೆತನದಲ್ಲಿ ಹುಟ್ಟಿ ಬಂದವಳು ಅನ್ನುವುದಕ್ಕಾಗಿ ಕೌಶಿಕಿ. ದೇವರೇ ಹೇಳಿದಂತೆ ನೀನು ಭಗವಂತನ ರೂಪಕ್ಕೆ ಜೊತೆಯಾಗಿ ಸಹಕಾರ ಕೊಟ್ಟವಳಾದರೂ ಕೂಡ ಮದುವೆಯಾಗದೆ ದೂರ ನಿಂತ ದುರ್ಗಾ ಅನ್ನುವ ರೂಪ. ಶ್ರೀಭೂ ಎರಡು ಕೂಡ ರುಕ್ಮಿಣಿ ಮತ್ತು ಸತ್ಯಭಾಮೆಯಾಗಿ ಬರ್ತಾಳೆ. ಅದರ ದುರ್ಗಾ ರೂಪ ಅದು ತಂಗಿಯ ರೂಪದಲ್ಲಿ ಯಶೋದೆಯ ಮಗಳಾಗಿ ಹುಟ್ಟಿದವಳು. ಹಾಗಾಗಿ ಬ್ರಹ್ಮಚಾರಿಣಿ, ಎಲ್ಲರಿಗೂ ತಾಯಿಯಾದವಳು. ಆ ಅದರಲ್ಲಿ ವಿಶೇಷವಾಗಿ ಸಿದ್ಧಸೇನ ಅನ್ನುವ ಶಬ್ದವನ್ನು ಕೊಟ್ಟಿದ್ದಾರೆ. ಆ ಇವರು ಸಿದ್ಧಸೇನ ಅಂತಂದ್ರೆ ಸೇನೆಯನ್ನು ಸಿದ್ಧಪಡಿಸುವ ಸ್ಕಂದ ಅಂತ ಇಟ್ಟುಕೊಂಡು ಮಾತನಾಡಿದ್ದಾರೆ. ಇರ್ಬೋದು, ಅಂದ್ರೆ ಅದು ಒಂದು ಭಾವ ಅಷ್ಟೇ. ಆ ಪಾರ್ವತಿಯ ಒಳಗೆ ನಿಂತ ಆ, ತಾಮಸ ಪ್ರಭಾವಿನಿಯಾದ ಶಕ್ತಿ ಇವಳೆ. ಅದರಿಂದಾಗಿ ಅದು ಕೂಡ ಸ್ಕಂದನಿಗೂ ತಾಯಿಯಾಗಿ ಆ, ರಕ್ಷೆಯನ್ನು ಕೊಟ್ಟವಳು. ಅಂದ್ರೆ ಪಾರ್ವತಿಯೇ ತಾಯಿ. ಪಾರ್ವತಿಯಲ್ಲಿ ಆ ದುರ್ಗಾರೂಪಕ್ಕೆ ಕಾರಣವಾದ ಒಂದು ಶಕ್ತಿ ತಮೋರೂಪಿಣಿಯಾದವಳು ಇವಳೆ. ಆ, ಒಂದು ಅರ್ಥ ಆಗಬೇಕಾದದ್ದೇನು ಅಂದ್ರೆ, ಮೂರು ರೂಪಗಳಲ್ಲಿ ಅವಳು ಕೆಲಸ ಮಾಡ್ತಾಳೆ. ಅದನ್ನು ಶ್ರೀ ಭೂದುರ್ಗ ಅಂತ ನಾವು ಹೇಳ್ತೇವೆ. ಆದರೆ ಅದನ್ನೇ ಶಾಸ್ತ್ರೀಯವಾಗಿ ಅವರು ಬೇರೆ ಶಬ್ದಗಳಲ್ಲಿ ಪ್ರಯೋಗ ಮಾಡುವುದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಕರೀತಾರೆ. ಮಹಾಕಾಳಿ ಯಾವುದು ಅಂದ್ರೆ ದುರ್ಗಾರೂಪ ಪಾರ್ವತಿ. ಮಹಾಲಕ್ಷ್ಮಿ ಅಂದ್ರೆ ಸ್ವತಃ ನಾರಾಯಣನ ಮಡದಿ ಲಕ್ಷ್ಮಿ. ಮಹಾಸರಸ್ವತಿ ಅಂದ್ರೆ ಚತುರ್ಮುಖನ ಮಡದಿಯಾದಂತಹ ಬ್ರಹ್ಮಾಣಿ ಅಥವಾ ಸರಸ್ವತಿ ಅಂತ ಅವಳನ್ನು ಕರೀತಾರೆ. ಸ್ವತಃ ಲಕ್ಷ್ಮಿಯೇ ಮೂರು ರೂಪಗಳಲ್ಲಿ ನಿಂತು ಕಾರ್ಯವನ್ನು ಮಾಡ್ತಾಳೆ. ಅದು ಈ ಕಥೆ ಹೇಳುವಾಗ ಏನಾಗುತ್ತೆ ಅಂದ್ರೆ, ಪಾರ್ವತಿ ಮಾಡಿದ್ದನ್ನು ಈ ದುರ್ಗೆಯ ಕೆಲ ಕೆಲಸ ಅಂತಾನೆ ಹೇಳ್ತಾರೆ, ಸರಸ್ವತಿ ಮಾಡಿದ್ದನ್ನು ಇದೇ ದುರ್ಗೆಯ ಕೆಲಸ ಅಂತ ಹೇಳ್ತಾರೆ, ಲಕ್ಷ್ಮಿ ಮಾಡಿದ್ದನ್ನು ಇದೇ ದುರ್ಗೆಯ ಕೆಲಸ ಅಂತ ಹೇಳ್ತಾರೆ. ದುರ್ಗೆಯನ್ನೇ ಇಟ್ಟುಕೊಂಡ್ರೆ, ಅಂದ್ರೆ ಲಕ್ಷ್ಮಿಯ ರೂಪ ಅಂತಾನೆ ಇಟ್ಕೊಂಡ್ರೆ ಸಮಸ್ಯೆ ಇಲ್ಲ. ಆದ್ರೆ ಪಾರ್ವತಿ ಅನ್ನೋದನ್ನು ಕಾಮನ್ ಆಗಿ ಇಟ್ಟುಕೊಂಡು ಪಾ ಲಕ್ಷ್ಮಿ ಅವಳೇ, ಸರಸ್ವತಿ ಅವಳೇ, ಪಾರ್ವತಿ ಅವಳೇ ಅಂತ ಹೇಳುವುದು ಸ್ವಲ್ಪ ಅಪಾಯಕಾರಿಯಾದ ಉಪಾಸನೆ. ಹಾಗಾಗಿ ಇದು ಎಚ್ಚರದಿಂದ ಇದ್ದು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾರಾಯಣಿ ಅನ್ನೋದು, ನಾರಾಯಣನ ಮಡದಿ ಅನ್ನೋದು ಆ ಲಕ್ಷ್ಮಿಗೆ ಸೇರುತ್ತೆ ಬಿಟ್ರೆ ಪಾರ್ವತಿಗಾಗ್ಲಿ ಸರಸ್ವತಿಗಾಗ್ಲಿ ಸೇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಶಿವಾನಿ ಈ ಪದಗಳೆಲ್ಲ, ಗೌರಿ ಅನ್ನುವ ಶಬ್ದಗಳನ್ನೆಲ್ಲ ನೋಡಿದ್ರೆ ವಿಷ್ಣು ಲಕ್ಷ್ಮೀ ತಂತ್ರದಲ್ಲಿ ಇದು ಅವಳ ಹೆಸರು ಗೌರಿ. ನೀವು ಉಳಿದಂತೆ ಎಲ್ಲಾ ದೇವಿಯರ ಹೆಸರು ಕೂಡ ಲಕ್ಷ್ಮಿಗಿದೆ. ಗೌರಿ ಅನ್ನುವ ಶಬ್ದವು ಕೂಡ ಗೌರ ಬಣ್ಣದವಳು ಅಂತ ಅರ್ಥ, ಬೆಳ್ಳನೆಯ ಶರೀರದವಳು, ಲಕ್ಷಣಯುಕ್ತವಾದ ಶರೀರದವಳು. ಶಿವಾನಿ ಅಂದ್ರೆ ಮಂಗಳಕರಳು. ನೀವು ಯಾವುದೇ ಶಬ್ದ ಕೊಟ್ಟರು ಅದು ಲಕ್ಷ್ಮಿಯಲ್ಲಿ ಸಮನ್ವಯ ಆಗತ್ತೆ. ಆದರೆ ಲಕ್ಷ್ಮಿಗಿರುವಂತಹ ನಾರಾಯಣಿ ಅನ್ನುವ ಶಬ್ದವನ್ನ ನೀವು ನಾರಾಯಣನ ಮಡದಿ ಅನ್ನುವ ಅರ್ಥದಲ್ಲಿ ಬೇರೆ ಯಾರಿಗೂ ಹೇಳಲಿಕ್ಕೆ ಬರುವುದಿಲ್ಲ. ಅದರಿಂದಾಗಿ ಆ ಒಂದು ನೇರ ರೂಪದಿಂದ ಲಕ್ಷ್ಮಿಯಾಗಿ, ಅವ ಅಂತ ಅಂತರ್ಯಾಮಿ ರೂಪದಿಂದ ದೇವರು ಹೇಗೆ ಎಲ್ಲ ದೇವತೆಗಳಲ್ಲಿ ಅಂತರ್ಯಾಮಿ ಆಗಿರ್ತಾನೆ, ಹಾಗೆ ಇವಳು ಕೂಡ ಅಂತರ್ಯಾಮಿಯಾಗಿ ಕೆಲಸ ಮಾಡುವವಳು. ಅದರಿಂದಾಗಿ ಪಾರ್ವತಿ ಮತ್ತು ಸರಸ್ವತಿ ಈ ಎರಡು ರೂಪಗಳಲ್ಲಿ ಲಕ್ಷ್ಮಿಯ ಶ್ರೀ ಭೂ ದುರ್ಗಾ ಅನ್ನೋದ್ರಲ್ಲಿ ಶ್ರೀ ಸ್ವತಃ ಲಕ್ಷ್ಮಿಯೇ, ಭೂ ಅನ್ನೋದು ಸರಸ್ವತಿಯಲ್ಲಿ ಸೇರಿದವಳು, ದುರ್ಗಾ ಅಂತ ಅನ್ನೋದು ಪಾರ್ವತಿಯಲ್ಲಿ ಸೇರಿದ ರೂಪ. ಅದರಿಂದಾಗಿ ಈ ಮೂರು ರೂಪಗಳಿಂದಲೂ ಆದ ಕೆಲಸವನ್ನು ಒಟ್ಟಿಗೆ ಹೇಳ್ತಾರೆ. ಅದು ಈ ಉತ್ತರ ಭಾರತದಲ್ಲೆಲ್ಲ ಈ ಮೂರೂ ದೇವಿಯರನ್ನು ಒಟ್ಟು ಮಾಡಿನೇ ಉಪಾಸನೆ ಮಾಡುದು. ಬೇರೆ ಅಂತ ಅವರ ಕಲ್ಪನೆಯಲ್ಲೇ ಇಲ್ಲ. ಹೇಳುವಾಗ ನಾರಾಯಣನ ಮಡದಿ, ಶಿವನ ಹೆಂಡತಿ ಅಂತೆಲ್ಲ ಹೇಳಿದ್ರು ಕೂಡ ಅವರೆಲ್ಲ ಒಬ್ಳೆ. ನೀವು ಆ ಸ್ತೋತ್ರಗಳನ್ನು ನೋಡಿದ್ರೆ ಕೆಲವೊಂದು ಕಡೆ ಕನ್ಫ್ಯೂಷನ್ ಮಯ, ಹೇಗೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ಅಂತಲೇ ಗೊತ್ತಾಗುದಿಲ್ಲ. ಹಾಗೆ ಅನೇಕ ರೂಪಗಳಲ್ಲಿ ಜಯಳಾಗಿ, ಜಯವನ್ನು ಕೊಡುವವಳಾಗಿ, ಬಗೆ ಬಗೆಯ ಜಯವನ್ನ ನೀಡುವವಳಾಗಿ, ದೇಹಕ್ಕೆ ಪುಷ್ಟಿ, ಮನಸ್ಸಿಗೆ ತುಷ್ಟಿ, ಏನಾದರೂ ಒಂದು ನಡೆಯಬಾರದ ಘಟನೆ ನಡೆದಾಗ ಅದನ್ನು ಸಹಿಸಿಕೊಳ್ಳುವ ಕ್ಷಮೆ, ಕಷ್ಟ ಒದಗಿದಾಗ ಇನ್ನೊಬ್ಬರಲ್ಲಿ ದಯೆಯನ್ನು ತೋರಿಸುವ ಗುಣ, ಎಲ್ಲರಿಗಿಂತ ಹಿರಿಯಳಾಗಿ ಯಮನ ತಂಗಿಯಾಗಿ ಆ ನೀಲಿ ಬಣ್ಣದ ಚಂದದ ರೇಷ್ಮೆಯ ಪಟ್ಟೆಯನ್ನು ಉಟ್ಟವಳಾಗಿ ಕಾಣಿಸಿಕೊಳ್ತಾಳೆ. ನೂರು ನೂರಾರು ರೂಪಗಳಲ್ಲಿ ಇದ್ದಾಳವಳು, ಸಾಮಾನ್ಯ ಅಲ್ಲ. ಶುಂಭ ನಿಶುಂಭ ಮೊದಲಾದ ರಕ್ಕಸರ ದೊಡ್ಡ ಪಡೆಯನ್ನು ಸಂಹಾರ ಮಾಡಲಿಕ್ಕೆ ಬೇರೆ ಬೇರೆ ಕಾಲ. ನಮಗೆ ದೇವಿ ಮಹಾತ್ಮೆ ಓದುವಾಗ ಒಂದಾದ್ಮೇಲೆ ಒಂದು ಅಂತ, ಕ್ರಿಕೆಟ್ ಪ್ಲೇಯರ್ ಒಬ್ಬರಾದ್ಮೇಲೆ ಔಟ್ ಆದ್ಮೇಲೆ ಇನ್ನೊಬ್ರು ಬಂದ ಹಾಗೆ ನಮ್ಗೆ ಕಾಣುತ್ತೆ. ಆದರೆ ಅದು ಈ ಕಥೆಗಳಲ್ಲಿ ಹಾಗೆ ಒಬ್ಬರಾದ ತಕ್ಷಣ ರಾಕ್ಷಸ ಇನ್ನೊಬ್ರು ಬರುವಂಥದ್ದಲ್ಲ. ಅದು ಕಾಲಾಂತರದಲ್ಲಿ ಮತ್ತೆ ತೊಂದರೆ ಆದಾಗ, ಯಾಕೆಂದ್ರೆ ಅವ್ರು ಒಂದು ಸರ್ತಿ ಬಂದು ಹೋದ್ರೆ ಅದರ ಪ್ರಭಾವ ಲಕ್ಷಾಂತರ ವರ್ಷ ಇರುತ್ತೆ. ಮತ್ತೆ ಅವರು ತಪಸ್ಸು ಮಾಡಿ ಸಾಧನೆ ಮಾಡಿ, ಅಂದ್ರೆ ತಪ್ಪು ಸಾಧನೆ ಮಾಡಿ ದೇಶವನ್ನೇ ಜಗತ್ತನ್ನೇ ನುಂಗ್ತೇವೆ ಅಂತ ಹೊರಟಾಗ ಮತ್ತೊಮ್ಮೆ ಅವಳು ತನ್ನ ರೂಪವನ್ನು ತೋರಿಸ್ತಾಳೆ. ಹೀಗೆ ಬಹುರೂಪ, ಅನೇಕ ಬಾರಿ ರೂಪವನ್ನು ತೊಟ್ಟವಳು. ಆದ್ರೆ ಲೋಕದ ಎಲ್ಲರಂತೆ ಇರುವವಳಲ್ಲ, ವಿರೂಪ, ನಮ್ಗಿಂತ ವಿ ವಿಲಕ್ಷಣ. ವಿರೂಪ ಅಂದ್ರೆ ಕೆಟ್ಟ ರೂಪ ಅಂತ ಅರ್ಥ ಅಲ್ಲ, ವಿಲಕ್ಷಣವಾದ ರೂಪವುಳ್ಳವಳು. ಅನೇಕ ವಿಧಿಚಾರಿಣಿ, ಅನೇಕ ವಿಧಿ ಅಂದ್ರೆ ಚತುರ್ಮುಖ, ಅನೇಕ ಆ ಸೃಷ್ಟಿಯ ಮಜಲುಗಳಲ್ಲಿ ಎಂ ಬ್ರಹ್ಮಾಣಂ, ನಾನು ಮತ್ತೆ ಬೇಕಾದ್ರೆ ಬ್ರಹ್ಮನನ್ನ ಸೃಷ್ಟಿ ಮಾಡ್ತೇನೆ, ರುದ್ರನನ್ನ ತರ್ತೇನೆ, ಋಷಿಗಳನ್ನ ತರ್ತೇನೆ ಅಂತ ಅವಳು ಹೇಳ್ತಾಳೆ. ಅನೇಕ ವಿಧಿಗಳನ್ನ ಓಡಾಡಿಸಿದವಳು. ಅಂದ್ರೆ ಮುಂದಿನ ಮುಂದಿನ ಸೃಷ್ಟಿಗಳಲ್ಲಿ, ಯಾಕಂದ್ರೆ ಈ ಈ ನಾರಾಯಣ ಮತ್ತು ಲಕ್ಷ್ಮಿ ಎನ್ನುವ ಪಾತ್ರ ಅದು ಮನ್ ಚಕ್ ಸೃಷ್ಟಿಯ ಚಕ್ರದಿಂದ ಒಂದು ಚಕ್ರದಿಂದ ಇನ್ನೊಂದು ಚಕ್ರಕ್ಕೆ ಬದಲಾಗಲ್ಲ. ಉಳಿದವರೆಲ್ಲರೂ ಪೋಸ್ಟ್, ಬ್ರಹ್ಮನು ಚೇಂಜ್ ಆಗ್ತಾನೆ, ಪ್ರಾಣನು ಚೇಂಜ್ ಆಗ್ತಾನೆ, ಇಂದ್ರನು ಚೇಂಜ್ ಆಗ್ತಾನೆ, ಎಲ್ಲ ಪದವಿಗಳು ಬೇರೆ ಆಗ್ತಾ ಹೋಗುತ್ತೆ. ಆದ್ರೆ ಇವರಿಬ್ರು ನಿತ್ಯ ಮುಕ್ತಳಾದಂಥ ಲಕ್ಷ್ಮಿ ಮತ್ತು ನಿತ್ಯ ಮುಕ್ತನಾದ ನಾರಾಯಣ, ಅವನು ಅದು ಮತ್ತೆ ಮತ್ತೆ ಹೊಸ ಸೃಷ್ಟಿಯ ಕ್ರಮದಲ್ಲೂ ವಿಧಿಗಳನ್ನ ತರುವವರೇ. ಅನೇಕ ವಿಧಿಯನ್ನ ಚತುರ್ಮುಖನನ್ನ ತಂದು ನಿಲ್ಲಿಸುವವಳು. ವಿರೂಪಾಕ್ಷಿ, ಮೂರನೆಯ ಕಣ್ಣಿನಿಂದ ತುಂಬಿದವಳು. ಆದ್ರೆ ಆ ಮೂರೂ ಕಣ್ಣು ಕೂಡ ವಿಶಾಲಾಕ್ಷಿ, ಅಗಲವಾದ ಕಂಗಳಿಂದ ಕೂಡಿದವಳು. ಭಕ್ತರನ್ನ ಕೇವಲ ತನ್ನ ಕಡೆಗಣ್ಣ ನೋಟದಿಂದಲೇ ರಕ್ಷಿಸುವವಳು. ಪರ್ವತದ ತುದಿಯಲ್ಲಿ ಕುಳಿತು ಅತ್ಯಂತ ಘೋರವಾದ ಜಾಗದಲ್ಲಿ ಯಾರಾದರೂ ರಕ್ಷಣೆ ಬೇಕು ಅಂತ ಬಯಸಿದ್ರೆ ಅಂತಹ ಸಂದರ್ಭದಲ್ಲಿ ಈಕೆ ದುರ್ಗಾ ದುರ್ಗತಿ ಹಾರಿಣಿ, ದುರ್ಗತಿಗಳನ್ನೆಲ್ಲ ಪರಿಹರಿಸುವವಳು. ನದಿಗಳ ಪ್ರವಾಹದಲ್ಲಿ, ಎಲ್ಲೋ ಕಾಡಿನ ಭಯಾನಕವಾದ ಗುಹೆಯಲ್ಲಿ ವಾಸ ಮಾಡುವಾಗ ನಿನ್ನ ರಕ್ಷಣೆಯಿಂದಲೇನೆ ನಾನು ಬದುಕಬಲ್ಲೆ. ಅತ್ಯಂತ ಆ, ಗಾಢವಾದ ಕಾಡು ಮತ್ತು ಉಪವನಗಳು, ಇಂಥ ಸಂದರ್ಭದಲ್ಲೂ ಇಂಥ ಜಾಗದಲ್ಲೂ ವಾಸ ಮಾಡಲಿಕ್ಕೆ ನೀನು ಅನುಕೂಲ ಮಾಡಿಕೊಡ್ತೆ. ಯಾಕೆಂದ್ರೆ ನೀನಲ್ಲಿ ವಾಸವಾಗಿದ್ದಿ, ನೀನಲ್ಲಿ ವಾಸವಾಗಿದ್ದೀ, ಆದ್ರಿಂದ ನಾವಲ್ಲಿ ವಾಸ ಮಾಡಲಿಕ್ಕೆ ನಿನ್ನ ಅನುಕೂಲ ಅನುಕೂಲಕರವಾದ ದೃಷ್ಟಿ ಬೀಳುತ್ತೆ. ಅಲ್ಲಿ ಕಾಡುಗಳಲ್ಲಿ ಅನೇಕ ತರದ ಬೇಟೆಗಾರರೆಲ್ಲ ಇರ್ತಾರೆ. ಅವರನ್ನು ಶಬರರು, ಬರ್ಬರರು, ಪುಲಿಂದರು ಅಂತೆಲ್ಲ ಕರೀತಾರೆ. ಅವರೆಲ್ಲ ಮಹಾಕಾಳಿಯನ್ನ ಬಹಳ ವಿಶೇಷವಾಗಿ ಆರಾಧನೆ ಮಾಡ್ತಾರೆ. ಕಾಡು ಜನರಂತೂ ಅವರು ಬಲಿ ಕೊಡುವುದೇ ಕಾಳಿಯನ್ನು ಉಪಾಸನೆ ಮಾಡ್ಲಿಕ್ಕಾಗಿ. ಕಾಳಿಯನ್ನು ಉಪಾಸನೆ ಮಾಡುವುದೇ ಅವರ ಪ್ರಧಾನ ಉಪಾಸನೆಯ ಮುಖ. ನೀನು ಅಂಥವರಿಂದ ವಿಶೇಷವಾಗಿ ಉಪಾಸನೆಗೆ ಒಳಪಡ್ತಿ. ನಿನ್ನಲ್ಲಿ ಇರುವಂತಹ ಧ್ವಜವೂ ಕೂಡ ಮಯೂರದ ಅಂದರೆ ನವಿಲಿನ ಗರಿಯಿಂದಲೇ ನಿರ್ಮಾಣವಾದದ್ದು. ನೀನು ಇಡೀ ಲೋಕವನ್ನ ಅನಾಯಾಸವಾದ ಹೆಜ್ಜೆಗಳಿಂದ ವ್ಯಾಪಿಸ್ತಿ. ಆ ಇನ್ನು ಕೋಳಿಗಳು, ಛಾಗಲ ಅಂದ್ರೆ ಇದು, ಛಾಗ ಅಂದ್ರೆ ಆಡು, ಛಾಗಲ ಅಂತಂದ್ರೆ ಬಹುಶಃ ಅದರಲ್ಲೇ ಒಂದು ಪ್ರಭೇದ. ಮೇಷ, ಗಂಡಾಡು, ಸಿಂಹ, ಹುಲಿ ಮೊದಲಾದ ಕ್ರೂರ ಪ್ರಾಣಿಗಳು ಈ ಕಾಡಿನಲ್ಲಿ ವಾಸವಾಗಿರ್ತಾವೆ. ಅವುಗಳಿಗೆಲ್ಲ ನೀನು ರಕ್ಷಣೆ ಕೊಡುವವಳು. ಅಂಥ ಕಾಡಿನಲ್ಲಿ ನೀನು ವಾಸವಾಗಿರ್ತಿ. ಘಂಟಾ ನಿನಾದ ಬಹುಲಾ ವಿಂಧ್ಯಾವಾಸಿನ್ಯಭಿಶ್ರುತ, ಘಂಟೆಯ ನಾದದಿಂದ ನೀನು ಸುಲಭವಾಗಿ ಒದಗುವವಳು, ವಿಂಧ್ಯೆಯಲ್ಲಿ ವಾಸ ಮಾಡಿದವಳು, ಲೋಕದಲ್ಲಿ ಬಹಳ ಪ್ರಸಿದ್ಧಿಯನ್ನು ಹೊಂದಿದವಳು. ತ್ರಿಶೂಲವನ್ನು ಪಟ್ಟಿಶವನ್ನು ಕೈಯಲ್ಲಿ ಹಿಡಿದವಳು, ಪತಾಕೆಯಲ್ಲಿ ಸೂರ್ಯಚಂದ್ರನನ್ನು ಹೊತ್ತವಳು, ಕೃಷ್ಣ ಪಕ್ಷದ ನವಮಿಯ ದಿವಸ ವಿಶೇಷವಾಗಿ ಅನುಗ್ರಹಿಸುವವಳು, ಅದೇ ಶುಕ್ಲ ಪಕ್ಷದ ಏಕಾದಶಿಯಂದು ಕೂಡ ನೆರವನ್ನು ನೀಡುವವಳು, ಬಲದೇವನ ತಂಗಿಯಾಗಿ ಆ ಶತ್ರುಗಳು ಪರಸ್ಪರ ಹೊಡೆದಾಡುವಾಗ ಕಾಳಿಯಾಗಿ ನಿಂತು ಅವರ ನಡುವೆ ಕಲಹವನ್ನು ಹುಟ್ಟಿಸಿ ತನ್ನ ಸಂಹಾರ ಕಾರ್ಯವನ್ನ ನಡೆಸಿ ರಜನೀ ಕತ್ತಲೆಯನ್ನು ತರುವವಳು, ಸರ್ವಭೂತಗಳಲ್ಲೂ ವಾಸ ಮಾಡಿ ಎಲ್ಲರಿಗೂ ಆಧಾರ ಸ್ತಂಭಳಾಗಿ ಕೊನೆಯ ಗತಿಯಾಗಿ ಕಾಣುವವಳು, ನಂದಗೋಪನ ಮಗಳಾಗಿ ದೇವತೆಗಳಿಗೆ ಜಯವನ್ನು ತರುವವಳಾಗಿ ನಾರುಮಡಿಯನ್ನುಟ್ಟು ಅಥವಾ ಇಂಥದ್ದೇ ಅಪರೂಪದ ಬಟ್ಟೆಗಳನ್ನು ತೊಟ್ಟು ಅತ್ಯಂತ ಭಯಂಕರಳಾಗಿ ಕಾಣ್ತಾ ಸಂಧ್ಯಾ ಕಾಲದಲ್ಲಿ ಓಡಾಡುವ ಕತ್ತಲೆಯಲ್ಲಿ ಕಾಣಿಸಿಕೊಳ್ಳುವಂತಹ ನಿನ್ನ ಸ್ವರೂಪವನ್ನ ನೆನೆಯುತ್ತೇನೆ. ಪ್ರಕೀರ್ಣಕೇಶಿ ಮೃತ್ಯುಶ್ಚ ಸುರಾಮಾಂಸ ಬಲಿಪ್ರಿಯಾ ಲಕ್ಷ್ಮೀರಲಕ್ಷ್ಮೀ ರೂಪೇಣ ದಾನವಾನಾಂ ವಧಾಯ ಚ ಸಾವಿತ್ರೀ ಚಾಪಿ ದೇವಾನಾಂ ಮಾತಾ ಭೂತಗಣಸ್ಯ ಚ ಕನ್ಯಾನಾಂ ಬ್ರಹ್ಮಚರ್ಯತ್ವಂ ಸೌಭಾಗ್ಯಂ ಪ್ರಮದಾಸು ಚ ಅಂತರ್ವೇದೀ ಚ ಯಜ್ಞಾನಾಂ ಋತ್ವಿಜಾಂ ಚೈವ ದಕ್ಷಿಣಾಂ ಕರ್ಷಕಾಣಾಂ ಚ ಸೀತೇತಿ ಧರಣೀತಿ ಚ ಸಿದ್ಧಿಸ್ಸಾಯಂತ್ರಿಕಾಣಾಂ ಚ ವೇಲಾತು ಸಾಗರಸ್ಯ ಚ ಯಕ್ಷಾಣಾಂ ಪ್ರಥಮಾ ಯಕ್ಷೀ ನಾಗಾನಾಂ ಸುರಸೇತಿ ಚ ಬ್ರಹ್ಮವಾದಿನ್ಯಥೋ ದೀಕ್ಷಾ ಶೋಭಾ ಚ ಪರಮಾಶ ತಥಾ ಜ್ಯೋತಿಷಾಂ ತ್ವಂ ಪ್ರಭಾದೇವಿ ನಕ್ಷತ್ರಾಣಾಂ ಚ ರೋಹಿಣಿ ರಾಜದ್ವಾರೇಷು ತೀರ್ಥೇಷು ನದೀನಾಂ ಸಂಗಮೇಷು ಚ ಪೂರ್ಣಾ ಚ ಪೂರ್ಣಿಮಾ ಚಂದ್ರೇ ಕೃತ್ತಿವಾಸಾ ಇತಿ ಸ್ಮೃತಾ ಸರಸ್ವತಿ ಚ ವಾಲ್ಮೀಕೆ ಸ್ಮೃತಿರ್ದ್ವೈಪಾವ ದ್ವೈಪಾಯನೆ ತಥಾ ಋಷೀಣಾಂ ಧರ್ಮಬುದ್ಧಿಸ್ತು ದೇವಾನಾಂ ಮಾನಸೀ ತಥಾ ಸುರಾದೇವಿ ತು ಭೂತೇಷು ಸ್ತೂಯತ್ ಸೂಯಸೇ ತ್ವಂ ಸ್ವಕರ್ಮಭಿಃ ಇಂದ್ರಸ್ಯ ಚಾರುದೃಷ್ಟಿಸ್ತ್ವಂ ಸಹಸ್ರನಯನೇನಿ ಚ ತಾಪಸಾನಾಂ ಚ ದೇವಿ ತ್ವಂ ಅರಣೀ ಚಾಗ್ನಿಹೋತ್ರಿಣಾಂ ಕ್ಷುಧಾ ಚ ಸರ್ವಭೂತಾನಾಂ ತೃಪ್ತಿಸ್ತ್ವಂ ದೈವತೇಷು ಚ ಸ್ವಾಹಾ ತೃಪ್ತಿರ್ಧೃತಿರ್ಮೇಧಾ ವಸೂನಾಂ ತ್ವಂ ವಸು ವಸೂಮತಿ ಆಶಾ ತ್ವಂ ಮನುಷ್ ಮಾನುಷಾಣಾಂ ಚ ಪುಷ್ಟಿಶ್ಚ ಕೃತಕರ್ಮಣಾಂ ದಿಶಶ್ಚ ವಿದಿಶಾಶ್ಚೈವ ತಥಾ ಹ್ಯಗ್ನಿಶಿಖಾ ಪ್ರಭಾ ಶಕುನಿ ಪೂತನಾ ತ್ವಂ ಚ ರೇವತಿ ಚ ಸುಧಾರುಣಾ ಸರ್ವಭೂತಾನಾಂ ಮೋಹಿನಿ ಕ್ಷತ್ರಿಯಾ ತಥಾ ವಿದ್ಯಾನಾಂ ಬ್ರಹ್ಮವಿದ್ಯಾ ತ್ವಂ ವಷಟ್ ತಥಾ ನಾರೀಣಾಂ ಪಾರ್ವತೀನಾಂ ತ್ವಂ ಪಾರ ಪಾರ್ವತೀಂ ಚ ತ್ವಾಂ ಪೌರಾಣೀಂ ಋಷಯೋ ವಿದುಃ ಅರುಂಧತಿ ಚ ಸಾಧ್ವೀನಾಂ ಪ್ರಜಾಪತಿ ವಚೋ ತತ್ಯಥಾ ಪರ್ಯ ಪರ್ಯಾಯ ನಾಮಭಿರ್ದಿವ್ಯೈಃ ಇಂದ್ರಾಣೀ ಚೇತಿ ವಿಶ್ರುತ ತ್ವಯಾ ವ್ಯಾಪ್ತಮಿದಂ ಸರ್ವಂ ಜಗತ್ಸ್ಥಾವರ ಜಂಗಮಂ.
ಸುರಮಾಂಸ ಬಲಿಪ್ರಿಯ ಲಕ್ಷ್ಮೀ ದಾನವಾನಾಂ ಸಾವಿತ್ರಿ ಕನ್ಯಾನಾಂ ಬ್ರಹ್ಮಚರ್ಯಂ ಅಂತರ್ವೇದಿ ಚ ಯಜ್ಞಾನಾಂ ಕರ್ಷಕಾಣಾಂ ಚ ಸೀತೇತಿ ಭೂತಾನಾಂ ಸಿದ್ಧಿಸಾಯಂತ್ರಿಕಾಣಾಂ ಚ ವೇಲಾತ್ವಂ ಸಾಗರಸ್ಯ ಯಕ್ಷಾಣಾಂ ಪ್ರಥಮ ಯಕ್ಷಿ ನಾಗಾನಾಂ ಸುರಸೇತಿ ಚ ಬ್ರಹ್ಮವಾದಿನ್ಯಥೋ ಜ್ಯೋತಿಷಾಂ ತ್ವಂ ಪ್ರಭಾ ದೇವಿ ನಕ್ಷತ್ರಾಣಾಂ ಚ ರೋಹಿಣಿ ಪೂರ್ಣಿಮಾ ಚಂದ್ರ ಸರಸ್ವತಿ ಚ ವಾಲ್ಮೀಕೆ ಸ್ಮೃತಿರ್ದ್ವೈಪಾಯನೆ ದಿಶಶ್ಚ ವಿದಿಶಶ್ಚೈವ ಶಕುನಿ ಪೂತನಾ ತ್ವಂ ಚ ರೇವತಿ ಚ ಸುಧಾರುಣಾ ನಿದ್ರಾ ಚ ಸರ್ವಭೂತಾನಾಂ ವಿದ್ಯಾನಾಂ ಬ್ರಹ್ಮವಿದ್ಯಾ ತ್ವಮೋಂಕಾರೋ ತವ ಷಟ್ ತಥಾ ನಾರೀಣಾಂ ಪಾರ್ವತೀ Tatvam ಪೌರಾಣೀ ಅರುಂಧತಿ ಚ ಸಾಧ್ವೀನಾಂ ಪ್ರಜಾಪತಿವಚೋ ಯಥಾ ಪರ್ಯಾಯ ಪರ್ಯಾಯ ನಾಮಭಿರ್ದಿವ್ಯೈಃ
ಬಿಡಿಸಿದ ಕೂದಲುಳ್ಳವಳು ಅಂದ್ರೆ ಮೃತ್ಯುವಾಗಿ ಬರುವಾಗ ಹಾಗೆ ಬರ್ತಾಳೆ ಅಂತ. ಅಂದ್ರೆ ಈಗೆಲ್ಲ ಮೃತ್ಯುಗಳೇ ಬರುವುದು ಅಂತ ಓಡಾಡುವಾಗ. ಕೈಯಲ್ಲಿ ಮದಿರೆ ಮತ್ತು ಮಾಂಸಗಳನ್ನ ಬಲಿಯಾಗಿ ಪೂಜೆ ರೂಪದಲ್ಲಿ ಈ ಬೇಟೆಗಾರರೆಲ್ಲ ಕೊಡುವುದು, ಅದೇ ಪದಾರ್ಥವನ್ನು ನಿವೇದಿಸ್ತಾರೆ. ಅದನ್ನು ಪ್ರೀತಿಯಿಂದ ಅವ್ರ ಅವರ ಕೈಯಲ್ಲಿ ಸ್ವೀಕರಿಸ್ತಾರೆ. ಯಾಕಂದ್ರೆ ಅವರಿಗೂ ಕೂಡ ಅವರ ಆರಾಧನೆ, ಶ್ರದ್ಧೆ ಇತ್ಯಾದಿಗಳಿಗೆ ಯಾವತ್ತೂ ಕೂಡ ತಡೆ ಒಡ್ಡುವುದು ಅಂತಿಲ್ಲ. ಅವರ ಆರಾಧನೆ ಕ್ರಮದಲ್ಲಿ ಅವ್ರವ್ರಿಗೆ ಬೇಕಾದ ಸಾಧನೆ ಮಾಡ್ತಾ ಹೋಗ್ತಿರ್ತಾರೆ. ನೀನು ಕೆಲವರಿಗೆ ಚಂಚಲಲಾಗಿ ನಿಂತು ಅಲಕ್ಷ್ಮಿಯಾಗ್ತಿ, ಲಕ್ಷಣಯುಕ್ತವಾದ ಸಂಪತ್ತಾಗಿ ಬಂದು ಅವರ ಮನೆಯಲ್ಲಿ ನೆಲೆಸ್ತಿ. ದಾನವರಿಗೆ ಅಲಕ್ಷ್ಮಿ ರೂಪದಿಂದ ವಧ ವಧಕ್ಕೆ ಕಾರಣವಾಗುವಂತೆ, ಸಂಪತ್ತಿನ ನಾಶಕ್ಕೆ ಕಾರಣವಾಗುವಂತೆ ಅವರ ಜೊತೆಗೆ ಇರ್ತಿ. ನೀನು ಜಗತ್ತನ್ನು ಹೆರುವವಳು, ದೇವತೆಗಳಿಗೆ ತಾಯಿಯಾದವಳು. ದೇವತೆಗಳಿಗೆ ಮಾತ್ರ ಅಲ್ಲ, ಸಮಸ್ತ ಭೂತಗಣಗೆ, ದೇವಾನಾಂ ಸಾವಿತ್ರಿ ಭೂತಗಣಸ್ಯ ಚ ಮಾತಾ, ಭೂತಗಣಗಳಿಗೆ ತಾಯಿಯಾದವಳು. ಆ ಕನ್ಯೆಯರಲ್ಲಿ ಬ್ರಹ್ಮಚರ್ಯದ, ಇದೆಲ್ಲ ಗುಣಗಳನ್ನು ಹೇಳುವ ಶಬ್ದ. ಕನ್ಯೆಯರಲ್ಲಿ ಬ್ರಹ್ಮಚರ್ಯದ ಗುಣಕ್ಕೆ ಕಾರಣಳಾದವಳು. ಒಳ್ಳೆಯ ಹೆಣ್ಣು ಮಕ್ಕಳಲ್ಲಿ ಅವರ ಜೀವನದಲ್ಲಿ ಸಿಗುವ ಒಳ್ಳೆಯ ಭಾಗ್ಯಕ್ಕೆ ಸೌಭಾಗ್ಯ ಸ್ವರೂಪಳಾಗಿ ಕಾಣುವವಳು. ಆ ಯಜ್ಞಕ್ಕೆ ಸಂಬಂಧಪಟ್ಟ ಮಧ್ಯದ ವೇದಿಗೆ ನೀನೇ ಅಭಿಮಾನಿನಿ. ಋತ್ವಿಜರಿಗೆ ಕೈಗೆ ಕೊನೆಯಲ್ಲಿ ಯಜ್ಞದ ಫಲವಾಗಿ ಕೊಡುವ ದಕ್ಷಿಣೆಯು ನೀನಾಗಿದ್ದಿ. ಕೃಷಿಕರು ಉಳುವುದಕ್ಕೆ ಉಪಯೋಗಿಸುವ ನೇಗಿಲು ಏನಿದು, ಸೀತಾ ಅಂತ ನೇಗಿಲಿಗೆ ಹೆಸರು, ಆ ಸೀತಾ ನೀನಾಗಿದ್ದಿ. ಭೂತಾನಾಂ ಆ ಎಲ್ಲ ಭೂತಗಳಿಗೆ ಆಧಾರ ಸ್ತಂಭಳಾದ ಧರಣಿ ನೀನಾಗಿದ್ದಿ. ಆ ಒಂದೊಂದು ಅಂದ್ರೆ ಸಾಯಂತ್ರಿಕರು ಅಂದ್ರೆ ಸನ್ ಸನ್ಯಾಸಿಗಳಿರ್ಬೇಕು, ಯಾತ್ರಿಕರು, ವ್ಯಾಪಾರಿಗಳು. ವ್ಯಾಪಾರಿ ಅಂದ್ರೆ ವ್ಯಾಪಾರಿಗಳಿಗಿಂತ ಒಂದು ಸಾಯಂ ಒಂದೇ ಕಡೆಯಲ್ಲಿ ನೆಲೆಸುವಂತಹ ಅಲೆಮಾರಿ ಅವಧೂತರು ಅಂತ ಅನ್ನೋದು ಒಳ್ಳೆಯದು. ಯಾಕೆಂದ್ರೆ ಆ ಸಿದ್ಧಿ ಅಂತ ಅನ್ನೋದು ಅವರಲ್ಲಿ ಏನು ಇರಲ್ಲ. ವ್ಯಾಪಾರದಲ್ಲಿ ಸಿದ್ಧಿ ಏನ್ ಬರ್ತದೆ ಅಂದ್ರೆ ವ್ಯಾಪಾರದ ಸಿದ್ಧಿ ಹೇಳ್ಬೇಕಷ್ಟೇ, ವ್ಯಾಪಾರ ನಡೆಸುವ ಸಿದ್ಧಿ ಅಂತ ಹೇಳ್ಬೇಕು. ಸಾಯಂತ್ರಿಕಾಣಾಂ ಸಿದ್ಧಿಂ ಸಿದ್ಧಿ ಹಿತ್ತು ವೇಲಾತ್ತುಂ ಸಾಗರಸ್ಯ ಚ, ಆ ಸಮುದ್ರಕ್ಕೆ ನೀನು ದಂಡೆಯಾಗಿ ನೆಲೆಸಿದವಳು. ಯಕ್ಷರಲ್ಲಿ ಯಕ್ಷೀ ಅನ್ನುವ ಹೆಸರಿನಿಂದ ಮೊದಲು ಮೊದಲು ಮೊದಲಾಗೋಳು ನೀನು. ನಾಗರಲ್ಲಿ ಸುರಸ ಅನ್ನುವ ತಾಯಿ ಯಾರಿದ್ದಾರೆ ಅದರಲ್ಲಿ ನೀನ್ ನಿನ್ನ ಶಕ್ತಿ ತುಂಬಿಕೊಂಡಿದೆ. ಬ್ರಹ್ಮವಾದಿನಿಯರಲ್ಲಿ ದೀಕ್ಷೆಯಾಗಿ ಆ ಅವರಿಗೆ ಶೋಭೆಯನ್ನು ಕೊಡುವವಳಾಗಿ, ಅವರಲ್ಲಿ ಅತ್ಯಂತ ಹಿರಿಯಳಾಗ ಮಂತ್ರವನ್ನು ಕಂಡವಳಾಗಿ ನೀನೇ ಇರುವಂಥದ್ದು. ಜ್ಯೋತಿಷ್ಯಗಳಲ್ಲಿ ಬೆಳಕೇನಿದೆ ಅದು ನೀನು. ನಕ್ಷತ್ರಗಳಲ್ಲಿ ರೋಹಿಣಿ ಯಾರಿದ್ದಾಳೆ ಅವಳು ಕೃಷ್ಣ ಹೇಳುವಾಗ ನಕ್ಷತ್ರಾಣಾಮಹಂ ಶಶಿಯಿಂದ, ಈಗ ನಕ್ಷತ್ರಾಣಾಂ ಚ ರೋಹಿಣಿ ಅಂತಾರೆ.
ಹ್ಮ್. ರೋಹಿಣಿ ಅಂತ.
ಅವರೇ ಇಬ್ರು ಒಟ್ಟೊಟ್ಟಿಗಿರುವವರು ಅಂತ ಅರ್ಥ. ರಾಜದ್ವಾರೇಶು ತೀರ್ಥೇಶು, ಅಗಸೆ ಬಾಗಿಲು, ತೀರ್ಥಕ್ಷೇತ್ರಗಳು, ನದಿಗಳು, ನದಿಗಳು ಕೂಡುವ ಜಾಗಗಳು, ಇದು ಎಲ್ಲ ಜಾಗದಲ್ಲಿ ನೀನಿರ್ತಿ. ಅಷ್ಟೇ ಅಲ್ಲ, ಆ ಪೂರ್ಣವಾದ ಚಂದ್ರ ಪೂರ್ಣಿಮೆಯ ದಿವಸ ಏನು ಕಾಣಿಸಿಕೊಳ್ತಾನೆ ಅಲ್ಲಿಯೂ ನೀನೇ ನೆಲೆಸಿದ್ದಿ. ಇನ್ನು ಕೃತ್ತಿವಾಸಾಹ ಇತಿ ಸ್ಮೃತ, ಕೃತ್ತಿವಾ ಕೃತ್ತಿಕೆಯರು ಅಂತ. ಹೊಸ ಕೃತ್ತಿವಾಸ ಅಂತಂದ್ರೆ ಬಟ್ಟೆ, ಗಜ ಚರ್ಮಾಂಬರ ಅಂತ ಹೇಳುವ ಹಾಗೆ ಕೃತ್ತಿ ವಾಸಸ್.
ಹ್ಮ್. ವಾಸಸ್.
ನೀನು ಬಟ್ ವಿಶೇಷವಾದ ಗಜ ಚರ್ಮದಲ್ಲೂ ನೀನೇ ತುಂಬಿಕೊಂಡಿದ್ದಿ. ಆ ವಾಲ್ಮೀಕೆ ಚ ಸರಸ್ವತಿ, ಹಾ ವಾಲ್ಮೀಕಿಗಳು ನುಡಿದ ಮಾತಿನ ಪ್ರಭಾವ ಏನಿದೆ ಅದು ನಿನ್ನಿಂದ. ವಾಲ್ಮೀಕರ ವಾಲ್ಮೀಕಿಗಳಲ್ಲಿ ನೀನು ಸರಸ್ವತಿಯಾಗಿ ಹುಟ್ಟಿದಿ. ದ್ವೈಪಾಯನರಲ್ಲಿ ನೀನು ನೆನಪಾಗಿ ಬಂದಿ. ಅವರಿಗೆಲ್ಲ ಅಷ್ಟು ಲಕ್ಷಗಟ್ಟಲೆ ಶ್ಲೋಕ ಹೇಳಿದ್ದನ್ನ ಸ್ಮರಣೆಯ ರೂಪದಲ್ಲಿ ನೀನು ಅವರಿಗೆ ಸಹಕಾರ ನೀಡಿದಿ. ಋಷಿಗಳಲ್ಲಿ ಧರ್ಮಬುದ್ಧಿಗೂ ನೀನೇ ಕಾರಣ, ದೇವತೆಗಳಲ್ಲಿ ಮನಸ್ಸು ನೆಲೆಗೊಳ್ಳುವುದಕ್ಕೆ, ಗಟ್ಟಿಯಾಗಿ ಅವರ ಮಾನಸ ಶಕ್ತಿಯನ್ನು ತುಂಬಿಸಿಕೊಳ್ಳುವುದಕ್ಕೆ ನೀನೇ ಕಾರಣನಾಗಿದ್ದಿ. ಇನ್ನು ಭೂತಗಳಲ್ಲಿ ಆ ಸುರಾದೇವಿ, ಈ ಭೂತಗಣಗಳು ಏನು ಸುರೆಯನ್ನು ಕುಡಿತಾರೆ ಅದರಲ್ಲಿ ನೀನೇ ತುಂಬಿದ್ದಿ. ಆ ಸ್ವಕರ್ಮಭಿಹಿ ತ್ವಂ ಸ್ತೂಯಸೆ, ನಿನ್ನ ನಿನ್ನ ಕರ್ಮಗಳಿಂದ ನೀನು ಜಗತ್ತಿನಲ್ಲಿ ಸ್ತೋತ್ರ ಮಾಡಲ್ಪಡ್ತಿ. ಇಂದ್ರನಿಗೆ ಒಂದು ಆ ವಿದ್ಯೆ ಇತ್ತು, ದೃಷ್ಟಿ ಏನು ಎಲ್ಲೋ ಒಂದ್ ಕಡೆ ಬರುತ್ತೆ, ಅವನು ಈ ಸಾಕ್ಷಿಗಳಲ್ಲಿ ಒಬ್ಬ. ಅಂತ ಸಾಕ್ಷಿಗೆ ಕಾರಣವಾದ ಸೂಕ್ಷ್ಮ ದೃಷ್ಟಿಗೆ ಕಾರಣಗಳಾದವಳು ಚಾರು ದೃಷ್ಟಿ ನೀನಾಗಿದ್ದಿ. ಅದರಿಂದಾಗಿ ಅವನಿಗೆ ಸಹಸ್ರನಯನ ಅಂತ ಅವನಿಗೆ ಹೆಸರಿದೆ. ಅದು ಬಂದ ಇವಳಿಂದ. ಸಹಸ್ರನಯನ ಅಂದ್ರೆ ಎಲ್ಲ ಕಡೆ ಕಣ್ಣಿದೆ ಅಂತ ಅರ್ಥ. ಅದು ಶಾಪವಾಗಿ ನಮಗೆ ಋಷಿಗಳ ಮಾತಲ್ಲಿ ಕಾಣಿಸುತ್ತೆ, ನೀನು ಸಹಸ್ರನಯನನಾಗು ಅಂತ. ಅದು ಗುಣವೇ, ಅದಕ್ಕಿಂತ ಪೂರ್ವದಲ್ಲೇ ಅದು ಸಹಸ್ರನಯನ ಇಂದ್ರ. ಆದ್ರೆ ಇವನು ತನ್ನ ಕೋಪಕ್ಕೊಂದೇನು ಹೇಳಬೇಕಲ್ಲ, ಅದನ್ನೇ ಹೇಳ್ದ. ಅದು ಹಿಂದೆ ಇದ್ದದ್ದೇ ಮತ್ತೆ ಗಟ್ಟಿ ಆಯ್ತು. ಅದು ಶಾಪ ಅಲ್ಲ, ಅದು ಅವನ ಸಹಜ ಗುಣ. ತಾಪಸಾನಾಂಚ ದೇವಿ ತ್ವಂ, ತಾಪಸರಿಗೆ ಬೆಳಕು ಕೊಡುವವಳು, ಅಗ್ನಿಹೋತ್ರಿಗಳಿಗೆ ಅರಣಿಯಾದವಳು, ಎಲ್ಲ ಜೀವಗಳಿಗೆ ಯಾ ದೇವಿ ಸರ್ವಭೂತೇಷು ಕ್ಷುಧಾರೂಪೇಣ ಸಂಸ್ಥಿತ ಅಂತ ಹಸಿವನ್ನು ಕೊಡುವವಳು, ಯಾ ದೇವಿ ಸರ್ವಭೂತೇಷು ತೃಪ್ತಿ ರೂಪೇಣ ಸಂಸ್ಥಿತ, ತರ್ಪಣ ಬುದ್ಧಿಯನ್ನ ತರ್ಪಕ ಬುದ್ಧಿಯನ್ನ ಕೊಟ್ಟವಳು, ಸಾಕು ಇಷ್ಟು ಸಾಕು ಅಂತ ಭಾವ ತರುವವಳು. ಇನ್ನು ದೇವತೆಗಳಿಗಾಗುವಾಗ ಸ್ವಾಹಾ ರೂಪದಿಂದ, ಅದೇ ರೀತಿ ಋತ್ವಿ ಪಿತೃಗಳಲ್ಲಾಗುವಾಗ ತೃಪ್ತಿಯಾಗಿ, ಸಾಧಕರಲ್ಲಿ ಧೃತಿಯಾಗಿ, ಋಷಿಗಳಲ್ಲಿ ಮೇಧೆಯಾಗಿ, ಭೂಮಿಯಲ್ಲಿ ಸಂಪತ್ತಾಗಿ, ಮನುಷ್ಯರಲ್ಲಿ ಆಸೆಯಾಗಿ, ಕೆಲಸ ಮಾಡಿದ ಮೇಲೆ ಅದರಿಂದ ಪುಷ್ಟಿಯನ್ನ ಪಡೆಯುವುದಕ್ಕಾಗಿ ಪುಷ್ಟಿ ಸ್ವರೂಪಳಾಗಿ ನೀನೇ ಇದ್ದಿ. ದಿಕ್ಕುಗಳು ವಿದಿಕ್ಕುಗಳು ಎಲ್ಲ ಕಡೆಯಲ್ಲೂ ಹಬ್ಬುವಂತಹ ಬೆಂಕಿಯ ಕಿಡಿಗಳು, ಬೆಳಕು ನೀನಾಗಿದ್ದಿ. ಇನ್ನು ಶುಭ ನುಡಿಯುವ ಶಕುನಿಗಳಾಗಿ, ಜೀವ್ ಗರ್ಭದಲ್ಲಿರುವ ಅಥವಾ ಗರ್ಭದಿಂದ ಹುಟ್ಟಿದ ತಕ್ಷಣವೇ ಮಕ್ಕಳನ್ನು ನುಂಗುವ ಗ್ರಹ ಸ್ವರೂಪಳಾದ ಪೂತನೆಯಾಗಿ, ರೇವತಿಯಾಗಿ, ಅತ್ಯಂತ ದಾರುಣ, ಇದೆಲ್ಲ ರೇವತಿ ಪೂತನ ಇತ್ಯಾದಿಗಳೆಲ್ಲ ಗ್ರಹಗಳು. ಆ ಸು ದಾರುಣವಾದಂತಹ ಸ್ವರೂಪದಿಂದ ಅವರಲ್ಲಿಯೂ ನಿಂತು ಸಂಹಾರ ಶಕ್ತಿಯನ್ನ ನೀನೇ ತುಂಬುವಳಾದ್ರಿಂದಾಗಿ ನಿದ್ರೆ ಸರ್ವಭೂತಗಳಿಗೆ ವಿಶ್ರಾಂತಿಗಾಗಿ ನಿದ್ದೆಯಾಗಿ ನೀನೇ ಆ ಕಂಡು ಕಾ ಕಂಡು ಬರುವವಳು. ಯಾ ದೇವಿ ಸರ್ವಭೂತೇಶು ನಿದ್ರಾರೂಪೇಣ ಸಂಸ್ಥಿತ. ಮೋಹಕ್ಕೆ ಒಳಪಡಿಸಿ ಕ್ಷತ್ರಿಯಳಾಗಿ ಪರಸ್ಪರ ಅವರಲ್ಲಿ ಕ್ಷತ್ರ ಧರ್ಮವನ್ನು ತುಂಬುವವಳು. ಎಲ್ಲ ವಿದ್ಯೆಗಳಲ್ಲಿ ಬ್ರಹ್ಮವಿದ್ಯೆ ಅಂತ ಏನು ಕರೀತಾರೋ ಅದು ನೀನಾಗಿದ್ದಿ. ಓಂಕಾರ ವಷಟ್ಕಾರಗಳು ಯಜ್ಞದಲ್ಲಿ ಏನು ಉಲಿಯಲ್ಪಡ್ತಾವೆ, ನುಡಿಯಲ್ಪಡ್ತಾವೆ, ಅದು ನಿನ್ನಿಂದಾಗಿ. ನಾರಿಯರಲ್ಲಿ ಪಾರ್ವತಿಯಾಗಿ, ಇದು ಋಷಿಗಳು ನಿರಂತರ ಹೇಳ್ತಾರೆ. ಪೌರಾಣೀ ಶ್ರುತಿ ಪೌರಾಣೀ ಪೌರಾಣೀಂ ಪಾರ್ವತೀಂ ನಾರೀಣಾಂ ತ್ವಾಂ ವಿದುಹು. ಅತ್ಯಂತ ಹಳಬರಲ್ಲಿ ಪಾರ್ವತಿ ನಾರಿಯರಲ್ಲಿ ಶ್ರೇಷ್ಠಳು ಅಂತ ಅಲ್ಲಿಯೂ ನೀನೇ ನೆಲೆಸಿದ್ದಿ. ಇನ್ನು ಸಾಧ್ವಿಯರಲ್ಲಿ ಅರುಂಧತಿ. ಹೀಗೆ ಪ್ರಜಾಪತಿ ವಚೋ ಯಥ, ಇದು ಚತುರ್ಮುಖ ಹೇಳಿದ ಮಾತು. ಸಾಧ್ವಿಯರಲ್ಲಿ ಅರುಂಧತಿ ಇದ್ದಾಳೆ ಅಂತ. ಆ ಅರುಂಧತಿಯಲ್ಲಿ ನೀನು ನೆಲೆಸಿದ್ರಿಂದ ಅವಳು ಸಾಧ್ವಿಯರಲ್ಲಿ ಹಿರಿಯಳಾದ್ಲು. ಇನ್ನು ಅನೇಕ ಪರ್ಯಾಯ ನಾಮಗಳಿವೆ ನಿನಗೆ. ಇಂದ್ರಾಣಿ ಅಂತ ಕರೀತಾರೆ. ಇಂದ್ರಾಣಿ ಸ್ತೋತ್ರ ಅಂತಾನೆ ಒಂದಿದೆ, ಅದು ಅವಳದ್ದೇ ಸ್ತೋತ್ರ, ಲಕ್ಷ್ಮಿಯದ್ದೇ ಸ್ತೋತ್ರ ಅದು. ತ್ವಯಾ ವ್ಯಾಪ್ತಮಿದಂ ಸರ್ವಂ, ನೀನು ಇಡೀ ಜಗತ್ತನ್ನು ವ್ಯಾಪಿಸಿದ್ದಿ. ಇಡೀ ಜಗತ್ತು ಅಂದ್ರೆ ಸ್ಥಾವರ ಜಂಗಮ, ಚಲಿಸುವ ಚಲಿಸದ ಎಲ್ಲ ವಸ್ತುಗಳಲ್ಲೂ ನೀನು ತುಂಬಿಕೊಂಡಿದ್ದಿ. ಸಂಗ್ರಾಮೇಶು ಚ ಸರ್ವೇಷು ಅಗ್ನಿ ಪ್ರಜ್ವಲಿತೇಷು ಚ ನದೀ ತೀರೇಷು ಚ ಚೌರೇಷು ಕಾಂತಾರೇಷು ಭಯೇಷು ಚ ಪ್ರವಾಸೇ ರಾಜಗನ್ ರಾಜಬಂಧೇ ಚ ಶತ್ರುಣಾಂ ಚ ಪ್ರಮರ್ದನೆ ಪ್ರಾಣಾತ್ಯಯೇಷು ಸರ್ವೇಷು ತ್ವಂ ಹಿ ರಕ್ಷಾ ನ ಸಂಶಯಃ.
ನದೀ ತೀರೇಷು ಚೌರೇಷು ಕಾಂತಾರೇಷು ಭಯೇಷು ಚ ಪ್ರವಾಸೇ ರಾಜಬಂಧೇ ಬಂಧೇ ಚ ಶತ್ರುಣಾಂ ಚ ಪ್ರಮರ್ದನೆ ಪ್ರಾಣಾತ್ಯಯೇಷು ಸರ್ವೇಷು ತ್ವಂ ರಕ್ಷಾ ನ ಸಂಶಯಃ. ತ್ವಯಿ ಮೇ ತ್ವಯಿ ಹೃದಯಂ ದೇವಿ ತ್ವಯಿ ಮನಸ್ವಯಿ ರಕ್ಷ ಮಾಂ ಸರ್ವಪಾಪೇಭ್ಯಃ ಪ್ರಸಾದಂ ಕರ್ತುಮರ್ಹಸಿ.
ಮಯಿ ತೇ ಮೈ ತ್ವಯಿ ಮೇ ಹೃದಯಂ ದೇವಿ ತ್ವಯಿ ಚಿತ್ತೇ ಮನಸ್ವಿ ಮನಸ್ತ್ವಯಿ ರಕ್ಷ ಮಾಂ ಸರ್ವಪಾಪೇಭ್ಯಃ ಪ್ರಸಾದಂ ಕರ್ತುಮರ್ಹಸಿ. ಇಮಂ ಯಸ್ತವಂ ಸುಸ್ತವಂ ದಿವ್ಯಂ ಇತಿ ವ್ಯಾಸ ಪ್ರಕಲ್ಪಿತಂ ಯಃ ಪಠೇತ್ ಪುನ್ ಪ್ರಾತರುತ್ಥಾಯ ಶುಚಿಃ ಪ್ರಯತಮಾನಸ ತ್ರಿಭಿರ್ಮಾಸೈಕಾಂಕ್ಷಿತಂ ಚ ಫಲಂ ಚ ಸಂಪ್ರಯಚ್ಛಸಿ ಷಡ್ಭಿರ್ಮಾಸೈರ್ವರಿಷ್ಠಂತು ತ್ವರಮೇಕಂ ಪ್ರಯಚ್ಛಸಿ ಅರ್ಚಿತಾ ತ್ರಿಭಿರ್ಮಾಸೈರ್ದಿವ್ಯಂ ಚಕ್ಷುಃ ಪ್ರಯಚ್ಛಸಿ ಸಂವತ್ಸರೇಣ ಸಿದ್ಧಿಂ ತು ಯಥಾ ಕಾಮಂ ಪ್ರಯಚ್ಛಸಿ.
ಇಯಂ ಯಸ್ತವತು ಇಯಂ ಯಸ್ಸುಸ್ತವಂ ದಿವ್ಯಂ ಇತಿ ವ್ಯಾಸ ಪ್ರಕಲ್ಪಿತಂ ಯಃ ಪಠೇತ್ ಪ್ರಾತರುತ್ಥಾಯ ಶುಚಿಪ್ರಯತಮಾನಸಃ ತ್ರಿಭಿರ್ಮಾಸೈಕಾಂಕ್ಷಿतं च ಫಲಂ ವೈ ಸಂಪ್ರಯಚ್ಛಸಿ ಷಡ್ಭಿರ್ಮಾಸೈರ್ವರಿಷ್ಠಂ ತು ವರಮೇಕಂ ಪ್ರಯಚ್ಛಸಿ. ಅರ್ಚಿತಾ ತ್ರಿಭಿರ್ಮಾಸೈರ್ದಿವ್ಯಂ ಚಕ್ಷುಃ ಪ್ರಯಚ್ಛಸಿ. ಸಂವತ್ಸರೇಣ ಸಿದ್ಧಿಂ ತು ಯಥಾ ಕಾಮಂ ಪ್ರಯಚ್ಛಸಿ. ಸತ್ಯಂ ಬ್ರಹ್ಮ ಚ ದಿವ್ಯಂ ಚ ದ್ವಯಿ ಯಥಾ ನೃಣಾಂ ಬಂಧಂ ವಧಂ ಘೋರಂ ಪುತ್ರನಾಶಂ ಧನಕ್ಷಯಂ ವ್ಯಾಧಿ ಮೃತ್ಯುಭಯಂ ಚೈವ ಪೂಜಿತಾ ಶಮಯಿಷ್ಯಸಿ ಭವಿಷ್ಯಸಿ ಮಹಾಭಾಗೆ ವರದಾ ಕಾಮರೂಪಿಣಿ ಮೋಹಯಿತ್ವಾ ಚ ತ್ವಂ ಕಂಸಂ ಏಕಾತ್ವಂ ಭೋಕ್ಷ್ಯಸೆ ಜಗತ್.
ಸತ್ಯಂ ಬ್ರಹ್ಮ ಚ ದಿವ್ಯಂ ಚ ದ್ವೈಪಾಯನ ವಚೋ ಯಥಾ ನೃಣಾಂ ಬಂಧಂ ವದಂ ಘೋರಂ ಪುತ್ರನಾಶಂ ಧನಕ್ಷಯಂ ವ್ಯಾಧಿ ಮೃತ್ಯು ಭಯಂ ಚೈವ ಪೂಜಿತಾ ಶಮಯಿಷ್ಯಸಿ ಭವಿಷ್ಯಸಿ ಮಹಾಭಾಗೆ ವರದಾ ಕಾಮರೂಪಿಣಿ ಮೋಹಯಿತ್ವಾ ಚ ತಂ ಕಂಸಂ ಏಕಾಂ ತ್ವಂ ಭೋಕ್ಷ್ಯಸೆ ಜಗತ್ ಅಹಮಪ್ಮಾತ್ಮನೋ ವೃತ್ತಿಂ ವಿದಾಸ್ಯೆ ಗೋಷು ಗೋಪವತ್ ಸ್ವವೃದ್ಧ್ಯರ್ಥಮಹಂ ಚೈವ ಕರಿಷ್ಯೆ ಕಂಸಗೋಪಪ ಗೋಪತಾಂ ಏವಂ ತಾಂ ಸಸಮಾದಿಶ್ಯ ಗತೋಂತರ್ಧಾನಮೀಶ್ವರ ಸ ಚಾಪಿ ತಂ ನಮಸ್ಕೃತ್ಯ ತಥಾಸ್ತ್ವಿತಿ ಚ ನಿಶ್ಚಿತ ಯಶ್ಚೈತತ್ ಪಠತೆ ಸ್ತೋತ್ರಂ ಶೃಣುಯಾದ್ವಾಪ್ಯಭೀಷ್ಣಶಃ ಸರ್ವಾರ್ಥಸಿದ್ಧಿಂ ಲಭತೆ ನರೋ ನಾಸ್ತ್ಯತ್ರ ಸಂಶಯಃ.
ಅಹಮಪ್ಯಾತ್ಮನೋ ವೃತ್ತಿಂ ವಿಧಾಸ್ಯೆ ಗೋಷು ಗೋಪವತ್. ಸ್ವವೃದ್ಧ್ಯರ್ಥಮಹಂ ಚೈವ ಕರಿಷ್ಯೆ ಕಂಸಗೋಪತಾಂ ಏವಂ ತಾಂ ಸ ಸಮಾದಿಶ್ಯ ತತೋऽन्तರ್ಧಾನಮೀಶ್ವರಃ. ಸ ಚಾಪಿ तं ನಮಸ್ಕೃತ್ಯ ತಥಾಸ್ತ್ವಿತಿ ಸ ನಿಶ್ಚಿತ. ಯಶ್ಚೈತತ್ ಪಠತೆ ಸ್ತೋತ್ರಂ ಶೃಣುಯಾದ್ವಾಪಿ ಭೀಷ್ಮಶಃ ಸರ್ವಾರ್ಥಸಿದ್ಧಿಂ ಲಭತೆ ನರೋ ನಾಸ್ತ್ಯತ್ರ ಸಂಶಯಃ.
ಯುದ್ಧಗಳಲ್ಲಿ, ಯಾವುದಾದರೂ ಬೆಂಕಿಯ ದುರಂತದ ಮಧ್ಯದಲ್ಲಿ, ನದಿ ತೀರದಲ್ಲಿ, ಕಳ್ಳತನವಾದ ಹೊತ್ತು, ಗಾಢವಾದ ಕಾಡಿನಲ್ಲಿ, ಯಾವುದೋ ಪ್ರಾಣಿಗಳ ಅಥವಾ ದುರ್ದೆಸೆಯ ಭಯದಿಂದಾಗಿ ಒದ್ದಾಡುವ ಸ್ಥಿತಿ ಇದ್ರೆ ಅಂಥ ಸಂದರ್ಭದಲ್ಲಿ ನಿನ್ನಿಂದ ರಕ್ಷೆ ಸಿಕ್ಕೇ ಸಿಗುತ್ತೆ. ಯಾವುದೋ ದೂರದ ಊರಿಗೆ ಹೋಗಿದ್ದೇವೆ ಅಥವಾ ಎಲ್ಲೋ ರಾಜಭಟರ ಆ, ಕೆಂಗಣ್ಣಿಗೆ ಗುರಿಯಾಗಿ ಬಂಧನಕ್ಕೆ ಒಳಗಾಗಿದ್ದೇವೆ, ಶತ್ರುಗಳಿಂದ ಸರಿಯಾಗಿ ಪೆಟ್ಟು ತಿಂತಾ ಇದ್ದೇವೆ, ಪ್ರಾಣ ಕಳೆದು ಹೋಗುವಂತಹ ದುಸ್ಥಿತಿಯೊಂದು ಒದಗಿದೆ, ಆಗ ತ್ವಂಹಿನಃ ರಕ್ಷಾ, ನೀನೇ ನಮಗೆ ರಕ್ಷೆಯಾಗಬೇಕಾದವಳು, ಇದರಲ್ಲಿ ಸಂದೇಹವಿಲ್ಲ. ನಿನ್ನಲ್ಲಿ ನನ್ನ ಮನಸ್ಸನ್ನು ಇಟ್ಟಿದ್ದೇನೆ ದೇವಿ, ನಿನ್ನಲ್ಲಿ ಮನಸ್ಸಿಟ್ಟದ್ರಿಂದ ನೀನೂ ಕೂಡ ನನ್ನ ಕಡೆಗೆ ಕಣ್ಣು ಹಾಯಿಸು, ನನ್ನನ್ನು ರಕ್ಷಿಸು, ಸರ್ವ ಪಾಪಗಳಿಂದ ದೂರ ಮಾಡು, ನನ್ನೆಡೆಗೆ ಪ್ರಸನ್ನ ಚಿತ್ತಳಾಗಿ ಒಳ್ಳೆಯ ದೃಷ್ಟಿಯಿಂದ ಅನುಗ್ರಹಿಸುವುದಕ್ಕೆ ನೀನು ಅರ್ಹಳಾಗಿದ್ದಿ. ಇಯಂಚ ಈ ರೀತಿ ಯಾರು ಸಂಸ್ ಒಳ್ಳೆಯ ಸ್ತವವನ್ನ, ಇದು ದೇವಲೋಕದಲ್ಲಿ ದೇವತೆಗಳೂ ಹಾಡುವಂಥದ್ದು, ವ್ಯಾಸರೇ ನಮಗೆ ಲೋಕದಲ್ಲಿ ಇದನ್ನು ಉಪಯೋಗಿಸಿಕೊಳ್ಳಿಕ್ಕೋಸ್ಕರ ಕೊಟ್ಟದ್ದು. ಇದನ್ನು ಯಾರು ಬೆಳಗ್ಗೆ ಎದ್ದು ಶುದ್ಧವಾದ ಮನಸ್ಸಿನಿಂದ ಪ್ರಯತ್ನ ಪಟ್ಟು ಮನಸ್ಸಿಟ್ಟು ಇದನ್ನ ಬೆ ಬೆಳಿಗ್ಗೆ ಯಾರು ಹಾಡ್ತಾನೋ ಅವನು ಸುಮಾರು ಮೂರೇ ತಿಂಗಳುಗಳಲ್ಲಿ ಯಾವ ಉದ್ದೇಶದಿಂದ ಈ ಸ್ತೋತ್ರವನ್ನ ಹೇಳ್ತಾನೋ ಅದರ ಫಲವನ್ನ ಅವನು ಪಡೀತಾನೆ, ಅದನ್ನು ಆ ಫಲವನ್ನು ನೀನು ಕೊಡ್ತಿ. ಆರು ಮಾಸಗಳಲ್ಲಿ ವಿಶೇಷವಾದ ಶ್ರೇಷ್ಠವಾದ ವರವೊಂದನ್ನು ಪಡೀತಾನೆ. ಲೋಕದ ಸಾಮಾನ್ಯ ಆ ಆಸೆ ಆಕಾಂಕ್ಷೆಗಳನ್ನ ಮೂರು ತಿಂಗಳಲ್ಲಿ ಪಡೆದರೆ ಇಲ್ಲಿವರೆಗೆ ಲೋಕದಲ್ಲಿ ಸಾಮಾನ್ಯರಿಗೆ ಒದಗದ ವರಿಷ್ಠವಾದ ವರವನ್ನ ನೀನು ಆರು ಮಾಸಗಳ ಪಾಠದಿಂದ ಪಠನದಿಂದ ಇದನ್ನ ಕೊಡ್ತಿ. ನಿನ್ನನ್ನ ಮೂರು ಮಾಸಗಳಲ್ಲಿ ಈ ಸ್ತೋತ್ರ ಹೇಳುತ್ತಾ ಪುಷ್ಪದಿಂದಲೋ ತುಳಸಿಯಿಂದಲೋ ಅರ್ಚನೆ ಮಾಡಿದ್ರೆ ದೂರ ದೃಷ್ಟಿಯುಳ್ಳ ದಿವ್ಯ ಚಕ್ಷುಸ್ಸನ್ನ, ಅಂತರಂಗದ ಕಣ್ಣನ್ನ ನೀನು ಹೊಂದುತ್ತಿ. ಒಂದು ವರ್ಷದಲ್ಲಿ ಇದೇ ಸ್ತೋತ್ರವನ್ನು ನಿರಂತರ ಪಾರಾಯಣ ಮಾಡಿದ್ದಾದ್ರೆ ಬಯಸಿದ ಕಾರ್ಯವು ಬೇಕಾದಂತೆ ನಡೆಯುವ ಸಿದ್ಧಿಯನ್ನ ನೀನು ಹೊಂದುವುದಕ್ಕೆ ನೀನು ಹೊಂದುವುದಕ್ಕೆ ಬೇಕಾದ ಅನುಗ್ರಹವನ್ನು ಮಾಡ್ತಿ. ಆ ಪರಮಾತ್ಮ ಸತ್ಯ, ಅವನು ದಿವ್ಯ, ಇದು ವೇದವ್ಯಾಸರ ಮಾತು. ಇಂತಹ ವಿಶೇಷ ಮಾತನ್ನ ಹೊಳೆಯುವಂತೆ ಮಾಡ್ತಿ. ಆ ಯಾವಾಗಲೂ ಸತ್ಯಂ ಬ್ರಹ್ಮ ಅಂತ ಚಿಂತಿಸಿದಾಗಲೇ ಮ ಸಂಸಾರದ ಬಂಧ ಅನ್ನೋದು ಕಳೆದು ಹೋಗುತ್ತೆ. ಆದ್ರಿಂದಾಗಿ ಮನುಷ್ಯರಿಗೆ ಒದಗಿದ ಬಂಧ, ವಧ, ಘೋರವಾದ ಕಷ್ಟ ಅಥವಾ ಪುತ್ರನಾಶ, ಧನಕ್ಷಯ ಮೊದಲಾದಂತಹ ರೋಗಗಳು ನಿನ್ನೆ ನೀನು ಪೂಜೆಗೊಳಪಟ್ಟಾಗ ಅದು ಪರಿಹಾರವಾಗುತ್ತೆ. ಭಯಂಕರವಾದ ರೋಗಗಳು, ನೂರಾರು ಬಗೆಯ ಮೃತ್ಯುವಿನ ಭಯಗಳು ನಿನ್ನಿಂದ ನಾಶಗೊಳ್ಳುತ್ತೆ, ಅಷ್ಟೇ ನಿನ್ನಿಂದ ನಷ್ಟವಾಗುತ್ತೆ. ಆ.
ಎಲೈ ಮಹಾಭಾಗಳೇ, ನೀನು ಬಯಸಿದ್ದನ್ನು ಕೊಡುವವಳು, ಬಯಸಿದ ರೂಪವನ್ನು ತೊಡುವವಳು, ನನ್ನ ನನ್ನ ಪಾಲಿಗೆ ಬಯಸಿದಾಗ ಒದಗಿ ಬರುವವಳು. ನೀನು ಕಂಸನನ್ನ ಮೋಹಕ್ಕೆ ಒಳಪಡಿಸಿ ಈ ಇಡೀ ಜಗತ್ತನ್ನು ಒಬ್ಬಳೇ ನಿಂತು ಸಂತೋಷದಿಂದ ಪರಿಪಾಲನೆ ಮಾಡುವವಳಾಗ್ತಿ. ನಾನು ಕೂಡ ನನ್ನ ಕೆಲಸವನ್ನು ಮಾಡಲಿಕ್ಕೋಸ್ಕರ ಗೋವುಗಳ ಮಧ್ಯದಲ್ಲಿ ಗೋಪರನ ಗೋಪರಂತೆ ನನ್ನನ್ನು ನಾನು ತೊಟ್ಟುಕೊಳ್ತೇನೆ. ನೀನು ನಿನ್ನ ಕೆಲಸ ಮಾಡಿ ಹೊರಟ್ರೆ ನಾನು ನನ್ನ ಕೆಲಸಕ್ಕೆ ಸಿದ್ಧನಾಗಿ ಮತ್ತೆ ಬರ್ತೇನೆ. ಆ ನಾನು ನನ್ನ ಈ ಕಾರ್ಯದ ಸಿದ್ಧಿಗೋಸ್ಕರ, ಅದನ್ನು ಅಭಿವೃದ್ಧಿಗೊಳಿಸುವುದಕ್ಕೋಸ್ಕರ ಕಂಸನನ್ನ ಈಗ ಉಳಿಸ್ತೇನೆ, ಏಕೆಂದ್ರೆ ಈಗಲೇ ಕೊಲ್ಲುವುದು ಸರಿ ಹೋಗಲ್ಲ. ಆ ಆದ್ರಿಂದಾಗಿ ನಾನು ಅಲ್ಲೇ ಇದ್ರೆ ಅಲ್ಲೇ ಕೊಲ್ಲಬೇಕಾಗತ್ತೆ. ಅದಕ್ಕೋಸ್ಕರ ನಿನ್ನನ್ನ, ಕಂಸನನ್ನ ಉಳಿಸ್ಲಿಕ್ಕೋಸ್ಕರ ನಿನ್ನನ್ನು ಅಲ್ಲಿ ಕಳಿಸಿ ನಾನು ನಂದಗೋಪನ ಮನೆಗೆ ಹೋಗ್ತೇನೆ. ಹೀಗೆ ಅವಳಿಗೆ ಆದೇಶವನ್ನ ಮಾಡಿ ಆ ಕೃಷ್ಣ ಅಂದ್ರೆ ಭಗವದ್ ರೂಪ, ಮೂಲ ರೂಪ ಅಂತರ್ಧಾನಕ್ಕೆ ಅಂದ್ರೆ ಮರೆಯಾಯಿತು. ಆ ನಂತರ ಆಕೆಯೂ ಕೂಡ ಭಗವಂತನನ್ನ ನಮಸ್ಕರಿಸಿ, ನೀನು ಹೇಳಿದಂತೆ ನಿನ್ನ ಕಾರ್ಯವನ್ನ ಆಜ್ಞೆಗೆ ಅನುಸಾರವಾಗಿ ನಡೆಸ್ತೇನೆ, ಇದರಲ್ಲಿ ಸಂದೇಹ ಬೇಡ, ನಿಶ್ಚಯವಾಗಿ ಈ ಚಿತ್ ಈ ಕಲ್ಪನೆ ನನಗೆ ಸರಿಯಾಗಿ ಬಂದಿದೆ, ಏನು ಮಾಡಬೇಕು ಅಂತ ಅಂತ ಹೇಳಿ ಅವಳು ಕೂಡ ಹೊರಡ್ತಾಳೆ. ಹೀಗೆ ಈ ಸ್ತೋತ್ರವನ್ನು ಯಾರು ಹೇಳ್ತಾನೋ ಕೇಳ್ತಾನೋ ನಿಶ್ ನಿಶ್ಚಿತವಾದ ಬುದ್ಧಿಯಿಂದ ಸಂತೋಷದಿಂದ ಈ ಸ್ತೋತ್ರವನ್ನು ಪಾರಾಯಣ ಮಾಡಿದವನು ಸರ್ವಾರ್ಥ ಸಿದ್ಧಿಯನ್ನು ಹೊಂದುತ್ತಾನೆ, ಇದಕ್ಕೆ ಸಂದೇಹ ಬೇಡ ಅಂತ ಅನ್ನುವಲ್ಲಿಗೆ ಆರ್ಯಾಸ್ತವ ಅನ್ನುವುದು, ಆರ್ಯಾಸ್ತುತಿ ಅನ್ನುವುದು ಮೂರನೇ ಅಧ್ಯಾಯದಲ್ಲಿ ವಿಷ್ಣು ಪರ್ವದಲ್ಲಿ ಏನು ಬಂತು ಅದು ಮುಕ್ತಾಯವಾಯಿತು ಅನ್ನುವಲ್ಲಿಗೆ ಇವತ್ತಿನ.